ಹಾಯ್, ನಮಸ್ತೆ ಎಲ್ರಿಗೂ. Welcome back to one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ಡೇ ಸ್ಟಾರ್ಟ್ ಮಾಡಿ ಆಲ್ರೆಡಿ ಫ್ರೆಶ್ ಆಗಿ ಬಂದು ನನ್ನ ರೂಟೀನ್ಸ್ನ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಲಾಗ್ ಏನಿದೆ ನಿಜವಾಗ್ಲೂ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. Because ಅಷ್ಟು ವಿಚಾರಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ಈ ಲಾಗ್ನ ಪೂರ್ತಿ ನೋಡಿ ಸ್ಕಿಪ್ ಮಾಡದೆ ಎಲ್ಲದೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಸ್, ಬನ್ನಿ ಹಾಗಿದ್ರೆ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳೋದಾಯಿತು ಅಂದರೆ, ಬೆಳಗ್ಗೆ ಒಂದು ಕಪ್ ಹಾಲಿಗೆ ಜೇನುತುಪ್ಪನ ಹಾಕಿ ಕುಡಿತಾ ಇದ್ದೀನಿ. ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ಬಟ್ ಆದರೂ ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಸೀರಿಯಸ್ಲಿ ಇದು ಒಂದು ರೆಮಿಡಿಯಿಂದ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ? ಈವನ್ ಸ್ಕಿನ್ನಿಂದ, ಹೇರಿಂದ, ಹೆಲ್ತ್ ವೈಸ್, ಗಟ್ ಹೆಲ್ತ್ ಆಗಿರ್ಬೋದು, ಪ್ರತಿಯೊಂದು ಸೂಪರಾಗಿ ಮೇಂಟೈನ್ ಮಾಡ್ಬೋದು. ಸೊ ನನಗೂ ಗೊತ್ತಿರಲಿಲ್ಲ, ಆದರೆ ಒಂದೆರಡು ಸಲ ಟ್ರೈ ಮಾಡಿದ್ದೆ ನಾನು ಹಿಂಗೆ ಕುಡಿಯೋದಕ್ಕೆ. ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡಾಗ ಇನ್ನಷ್ಟು ಇಷ್ಟ ಆಯಿತು. ಸೊ ನಿಮಗೆಲ್ಲ ಗೊತ್ತಿದೆ, ನಾನು ಟೀ ಕಾಫಿ ಎಲ್ಲದೂ ಕೂಡ ಬಿಟ್ಟಿದ್ದೀನಿ. ಹಾಗೆ ನನಗೇನಾದರೂ ಬಿಸಿ ಬಿಸಿಯಾಗಿ, ಅದರಲ್ಲೂ ಈ ಚಳೀಲಿ ಅನಿಸುತ್ತಲ್ವ, ಸೊ ಹಂಗೆ ಅನ್ನಿಸ್ತು ಅಂತಂದರೆ ನಾನು ಮಾತ್ರ ಇದನ್ನೇ ಮಾಡೋದು. ಪ್ರತಿದಿನ ಒಂದು ಟೀ ಲೋಟದಷ್ಟು ಹಾಲಿಗೆ ಒಂದು ಹನಿ, ಒಂದು ಸಣ್ಣ ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡಿ ಕುಡಿತೀನಿ. ಸೊ ಬಂದು ಇಲ್ಲಿ ಹಾಲು ಕುಡಿತಾ ಕೂತ್ಕೊಂಡಿದ್ದೀನಿ. ಸೊ ನಮ್ಮ ಮಿಂಚನ್ನ ನೋಡ್ಕೊತ, ಬೆಳಗ್ಗೆನೇ ಮಿಂಚನ್ನ ನೋಡ್ಕೊತ ಕೂತ್ಕೊಳೋದು ಅಥವಾ ಆಟ ಆಡೋದು ಅಂತಂದರೆ ನನಗೆ ತುಂಬ ಇಷ್ಟ. ಕೆಲಸ ಆಮೇಲೆ ಮಾಡಿದ್ರಾಯಿತು, ಫಸ್ಟ್ ಅವ್ಳ ಜೊತೆ ಆಟ ಆಡೋಣ ಅನಿಸುತ್ತೆ. ಯಾಕಂದರೆ ಮಕ್ಕಳೇ ಇದು, ಎಲ್ಲ ಮಕ್ಕಳು ಅಷ್ಟೇ. ಸೊ ಬೆಳಗ್ಗೆ ಎದ್ದ ತಕ್ಷಣ ಆ ಫ್ರೆಶ್ ಮೈಂಡಲ್ಲಿ ಆಟಾಡ್ತಿರ್ತಾರಲ್ಲ, ಅದು ಏನೋ ಸಕ್ಕತ್ತಾಗಿರುತ್ತೆ. ಸೊ ನಮ್ಮ ಮಿಂಚು ಅಂದರೂ ಸೂಪರ್ ನಮಗೆ ಒಂದು ಫೀಲಿಂಗ್ ಕೊಡ್ತಾ ಇದ್ದಾಳೆ ಪ್ರತಿದಿನ. ಅಲ್ಲಿ ನೋಡಿ, ನೋಡಿದ ತಕ್ಷಣ ಕುಣಿಯೋದು, ಆಟಾಡೋದು, ಮಾತಾಡೋದು ಎಲ್ಲ ಮಾಡ್ತಾಳೆ. ಎಷ್ಟು ಚೆಂದ ಅನಿಸುತ್ತೆ. ಆಲ್ಮೋಸ್ಟ್ ಲಾಸ್ಟ್ ಲಾಗಲ್ಲಿ ಒಬ್ರು ಕಮೆಂಟ್ ಮಾಡಿದರು, ನಾನಂತರೂ ಮಿಂಚುನೇ ನೋಡೋದಕ್ಕೆ ಲಾಗ್ಸ್ ನೋಡೋದು ಅಂತೇಳಿ. ಸೊ ಹೌದಾ, ಯಾರೆಲ್ಲ ಹಾಗೆಲ್ಲ ಇದ್ದೀರಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಮಿಂಚುಗೋಸ್ಕರ ವೇಟ್ ಮಾಡ್ತಿರ್ತೀರಿ ಅಂತೇಳಿ. ಬಟ್ ಆದರೆ ತುಂಬ ಪ ಸಣ್ಣ ಮಕ್ಕಳನ್ನ ತೋರಿಸಿದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ ಮುಖಾಂತರ ನಮಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿನೇ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇರ್ತೀನಿ. ಸೊ ಅದು ಒಂದು ಪ್ರಾಬ್ಲಮ್ ಇದೆ. ಆ್ಯಂಡ್ ಆಟೋಮೆಟಿಕಲಿ ಕಮೆಂಟ್ಸ್ ಆಫ್ ಆಗಿಬಿಡುತ್ತೆ ಜಾಸ್ತಿ ಮಕ್ಕಳನ್ನ ತೋರಿಸಿದ್ರೆ. ಸೊ ರೀಸೆಂಟ್ಲಿ ನಾನು ಆ ಪ್ರಾಬ್ಲಮ್ನು ಕೂಡ ಫೇಸ್ ಮಾಡಿದೆ. ಸೊ ಅದರ ನಡುವೆ ಒಂದಷ್ಟು ಹಾಗೆ ಕ್ಲಿಪ್ಸ್ಗಳನ್ನ ಆ್ಯಡ್ ಮಾಡೋದು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಮಾಡ್ತಾಯಿದ್ದೀನಿ. ಎಷ್ಟು ಮುದ್ದಾಡ್ತೀನಿ ಗೊತ್ತಾ, ನಾನಂದರೂ ಸಖತ್ ಮುದ್ದಾಡ್ತೀನಿ, ಸಖತ್ ಆಟಾಡ್ತೀನಿ, ಮೈ ಮರೆತು ಆಟಾಡ್ತಾ ಇರ್ತೀನಿ ಸಮ್ಟೈಮ್ಸ್. ಸೊ ಆಟಾಡೋದಕ್ಕೆ ಮಾತ್ರ ಫುಲ್ ಟೈಮ್, ಅದು ಮಾತ್ರ ಮಿಸ್ಸೇ ಇಲ್ಲ. ಸೊ ಇವಳಿಗೂ ಅಷ್ಟೇ, ಹಾಗೆ ಮಿಟ್ಟುಗೂ ಅಷ್ಟೇ. I think ಚಿಟ್ಟಿಗಿಂತ ನಾನು ಮಿಟ್ಟು ಜೊತೆ ತುಂಬ ಆಟ ಆಡಿದ್ದು, ಅದಾದಮೇಲೆ ಇವಳ ಜೊತೆ ಇಷ್ಟು ಆಟ ಆಡ್ತಾ ಇರೋದು. ಚಿಟ್ಟಿ ಯಾಕೆ ಅಂದರೆ ಚಿಟ್ಟಿ ನನ್ನ ಕೈಲಿ ಇರ್ತಿರ್ಲಿಲ್ಲ, ಅದಕ್ಕೆ. <laughs> ಅಂದರೆ ಅವನೇ ತುಂಬ ಪ್ರೀಶಿಯಸ್ ನಮಗೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ವಿ ಅವನ್ನ. ಸೊ ಇವ್ರನ್ನ ಹೀಗೆಲ್ಲ ಕೆಳಗಾಗ್ತೀವಲ್ಲ, ಹಂಗೆ ಆಗ್ತಿರ್ಲಿಲ್ಲ ಅವನ್ನ.
ಎಲ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ಲ ಅದು ಫಸ್ಟ್ನೇ ಪಾಪು ಅಂತೇಳಿ. ಸೊ ಇಲ್ಲಿ ನೋಡಿ, ಇವಳ ಜೊತೆ ಬೆಳಗ್ಗೆ ಆಟ ಆಡೋದು ನಾನು ಇದೇ ಥರ ಇರುತ್ತೆ. ನಾ ಅಂದರೆ ಸ್ವಲ್ಪ ಹೊತ್ತು ಆಗೋವರೆಗೂ ಆಟ ಆಡಿಸ್ತೀನಿ. ಅವಳು ಏನಿಲ್ಲ, ಬೆಳಗ್ಗೆ ಎದ್ದು ಸ್ವಲ್ಪ ಹೊತ್ತು ಆಟಾಡಿ ಮಲ್ಕೊಂಬಿಟ್ಟಿರ್ತಾಳೆ. ಇನ್ನೇನು ಮಲ್ಕೊತಾಳೆ ಅಂತಲೇ ನಾನು ಚೆನ್ನಾಗಿ ಆಟ ಆಡಿಸ್ತೀನಿ. ಅದಾದಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಮಿಂಚುಗೆ ಹೇರ್ಸ್ ಜಾಸ್ತಿ, ಸೊ ಫುಲ್ ಜಾಸ್ತಿ ಇದೆ ಅವಳಿಗೆ. ಹಾಗಾಗಿ ಒಂಥರ ತಲೆ ಪೂರ್ತಿ ಟೋಪನ್ ಹಾಕ್ದಂಗೆ ಇರುತ್ತೆ ಅಂತೇಳಿ ಜುಟ್ಟು ಹಾಕಿದ್ದೀನಿ ನೋಡಿ, ಎಷ್ಟು ಚೆಂದ ಕಾಣಿಸುತ್ತಲ್ಲ ಅವಳಿಗೆ ಜುಟ್ಟು. ಅಮ್ಮ ಅಂತೂ ಎರಡು ಜುಟ್ಟು ಹಾಕ್ಬಿಡ್ತಾರೆ. ಸೊ ನೆಕ್ಸ್ಟ್ ಅಮ್ಮನ ಮನೆ ಹೋಗ್ತೀನಲ್ಲ, ಅವಾಗ ಜುಟ್ಟು ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲಾಸ್ಟ್ ಲಾಗಲ್ಲಿ ಫೋಟೋ ಶೇರ್ ಮಾಡಿದ್ದೆ. ಸೊ ಆದರೆ ನೆಕ್ಸ್ಟು ಜುಟ್ಟು ಹಾಕೋದನ್ನು ಶೇರ್ ಮಾಡ್ತೀನಿ. ಚಿಕ್ಕದಾಗಿ ಎರಡು ದಾಸವಾಳ ಬಂದಂಗೆ ಆಗುತ್ತೆ. ಇವಾಗ ಒಂದು ಚಿಕ್ಕದು ದೊಡ್ಡದು ಒಂದು ದಾಸವಾಳ ಹೂವು ಬಂದಿದೆ. ಸೊ ಹಾಗೆ ಮಿಟ್ಟು ಎದ್ಲು, ಮಿಟ್ಟು ಎದ್ದು ಹಾಲು ಕೊಟ್ಟೆ. ಹಾಲು ಕುಡಿದ ತಕ್ಷಣ ಅಂದರೆ ಅವಳಿಗೆ ಎದ್ದೇಳ್ತಾ ಎದ್ದೇಳ್ತಾನೆ ಹಾಲು ಬೇಕು, ಇಲ್ಲಾಂದರೆ ಹಠ ಫುಲ್ ಸಿಟ್ಟಲ್ಲಿ ಎದ್ಬಿಡ್ತಾಳೆ. ಹಾಲು ಕೊಟ್ಟೆ ಅಂತಂದರೆ ಇಷ್ಟು ಹ್ಯಾಪಿನೆಸ್ ಆಗಿ ಎದ್ದೇಳ್ತಾಳೆ. ಸೊ ಮಿಟ್ಟು ಎದ್ದಾಯಿತು. ಹಾಗೆ ಎದ್ದ ತಕ್ಷಣ ಅಕ್ಕನ ಜೊತೆ ಹೋಗಿ ಆಟ ಆಡ್ತಿದ್ದಾಳೆ. ಅಮ್ಮ ನಿನ್ನ ನಿನ್ನ ಪಕ್ಕದಲ್ಲಿ ಹಾಕ್ತೀನಿ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ಪಾಪು ಅಂತ ಹೇಳಿದಾಗ ಆಟ ಆಡಿಸ್ತಾ ಇದ್ದಾಳೆ. ಎಷ್ಟು ಚೆಂದಾಗಿ ಆಟ ಆಡ್ತಾರೆ ನೋಡಿ ಇಬ್ಬರು. ಇವಳು ಏನು ಮಾಡಲ್ಲ, ಮಿಟ್ಟು ಆ್ಯಕ್ಚುಲಾಗಿ ಮಿಂಚುನ ಏನು ಮಾಡಲ್ಲ, ಈ ಮಿಂಚುನೇ ಹೋಗಿ ಮಿಟ್ಟು ಹೊಡಿತಾಳೆ. ಸೊ ಅಷ್ಟು ತರಲೆ ಇದ್ದಾಳೆ. ಇಲ್ಲಿ ನೋಡಿ, ನಾನು ಎಲ್ಲಿ ಏನಿಟ್ರೂ ಕೂಡ ಬಂದು ಹಿಡ್ಕೊಳ್ಳೋ ಅಂತ ಕಿತಮಿ. ನಾನಿದ್ರೆ ಮಾತ್ರ ಮಂಚದ ಮೇಲೆ ಹಾಕಿರ್ತೀನಿ, ಇಲ್ಲ ಅಂದರೆ ಕೆಳಗಡೆ ಹಾಸಿ ಹಾಲಲ್ಲಿ ಹಾಕಿಬಿಡ್ತೀನಿ ಕಿಚನ್ ಹತ್ರ. ಯಾಕಂದರೆ ಅಲ್ಲಿದ್ದವಳು ಎಲ್ಲೆಲ್ಲಿಗೋ ಹೋಗ್ತಿರ್ತಾಳೆ, ಸುಮ್ಮನೆ ಮೂವ್ ಆಗ್ತಾನೆ ಇದ್ದಾಳೆ. ಸೊ ಪರವಾಗಿಲ್ಲ, ಹೋದ ವಾರ ನಾನು ಹೇಳಿದ್ನಲ್ಲ ಈ ವೀಕ್ ಮೂವ್ ಆಗ್ತಾಳೆ ಅಂತೇಳಿ. ಸೊ ಅದೇ ಥರನೇ ಚೆನ್ನಾಗಿ ಮುಂದಕ್ಕೆ ಹೋಗೋದನ್ನು ಕಲಿತಾ ಇದ್ದಾಳೆ. ಹಾಗೆ ನೀವೆಲ್ಲ ನೀರು ಕುಡಿಸ್ತೀರಾ ಮಿಂಚುಗೆ ಅಂತ ಕೇಳ್ತಾ ಇದ್ದೀರಿ. ಹೌದು, ನಾವು ನೀರನ್ನು ಜಾಸ್ತಿ ಕುಡಿಸ್ತೀವಿ. ಸೊ ಹಾಗೆ ಊಟ ಸ್ವಲ್ಪ ಕಡಿಮೆ ಆದರೆ ಪರವಾಗಿಲ್ಲ, ನೀರನ್ನು ಮಾತ್ರ ಕಡಿಮೆ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಬಾಟಲ್ ಪೂರ್ತಿ ಮಿಂಚುಗೆ. ಸೊ ಎಷ್ಟು ಕುಡಿಸ್ತೀರಿ ನೀರು, ಹಾಗೆ ಏನು ಅದೆಲ್ಲದೂ ಕೂಡ ಹೇಳ್ತೀನಿ. ವೆಯ್ಟ್, ಅದಕ್ಕಿಂತ ಮುಂಚೆ ನಾನೊಂದು ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ ಇವತ್ತು. ಟ್ರೈ ಅಲ್ಲ, ಇದು ಕಂಪಲ್ಸರಿ ನಾವು ಮುಂಚೆಯಿಂದ ನಡೆಸ್ಕೊಂಬಂದಿರೋದು. ಬಟ್ ಇವತ್ತು ಏನು ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಎಸ್, ಅದಕ್ಕೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೊ ಕಡಲೆ ಹಿಟ್ಟು ಒಂದು ಕೆ ಜಿ ತರಿಸ್ಕೊಂಡಿದ್ದೀನಿ <laughs> ಅಡುಗೆಗೆ, ಫೇಸ್ಗೆ ಎಲ್ಲ. ಸೊ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಕೊಯ್ದು ಜ್ಯೂಸ್ ತೊಗೊತಾ ಇದ್ದೀನಿ. ಸೊ ನೀವು ಬೇಕಿತ್ತು ಅಂತಂದರೆ ಈ ಪಲ್ಪನ್ನು ತೆಗೆದು ಜಸ್ಟ್ ರಸವನ್ನು ಮಾತ್ರ ಹಾಕೋಬೋದು. ಬಟ್ ನಾನಿಲ್ಲಿ ಪಲ್ಪ್ ಕೂಡ ಹಾಕೊತಾ ಇದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅದರಿಂದ. ಹಾಗೆ ಆ ಟೊಮೊಟೊ ಹಣ್ಣು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇದನ್ನು ರಸ ಹಿಂಗೆ ತೊಗೊಂಡು ಇದನ್ನು ಹಿಂಗೆ ಬೀಸಾಡೋದು ನನ್ನ ಕೈಲಂತೂ ಆಗಲ್ಲ. ನನಗೆ ತರಕಾರಿಗಳನ್ನ ವೇಸ್ಟ್ ಮಾಡಿದ್ರೆ ಸ್ವಲ್ಪ ಹೊಟ್ಟೆ ಜಾಸ್ತಿನೇ ಉರಿಯುತ್ತೆ. ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ ಈ ರಸವನ್ನು ತೆಗೆದದಾದಮೇಲೆ ಅದೆರಡು ಪೀಸಸನ್ನು ನಾನು ತೆಗೆದಿಟ್ಟಿದ್ದೆ. ಅದಾದಮೇಲೆ ಅದಕ್ಕೆ ಉಪ್ಪು ಹಾಕೊಂಡು ತಿಂತೀನಿ ನಾನು ಬರೇ ಬಾಯಲ್ಲಿ, ಹಾಗೆ ಕಡ್ಕೊಂಡು ತಿನ್ಬೋದು. ಎಷ್ಟು ಹೆಲ್ತಿ ಗೊತ್ತಾ, ನಮ್ಮಮ್ಮ ಇವತ್ತಿಗೂ ಹೇಳ್ತಾರೆ. ನಾವು ಹೊಲದಲ್ಲೆಲ್ಲ ಇದು ಏನು ಹಸಿಮೆಣ್ಸಿನ್ಕಾಯಿ ಕೀಳೋದಕ್ಕೆ, ಟೊಮೊಟೊ ಹಣ್ಣು ಕೀಳೋದಕ್ಕೆ ಅವಾಗ ಹೋಗ್ತಿದ್ರಲ್ಲ ಅವ್ರು ಚಿಕ್ಕವರಿದ್ದಾಗ, ಅವಾಗ ಹಾಗೆ ತೊಗೊಂಡು ತಿಂದ್ಬಿಡೋರಂತೆ, ಉಪ್ಪು ತೊಗೊಂಡು ಹೋಗೋರಂತೆ, ಓ ಇವತ್ತು ಟೊಮೊಟೊ ಹಣ್ಣು ಕೀಳಕ್ಕೆ ಹೋಗ್ತಾ ಇದ್ದೀವಿ ಅಂತಂದಾಗ. ಸೊ ಹಾಗೆ ಅಷ್ಟು ಆ ಥರ ಎಲ್ಲ ಮಾಡ್ಕೊಂಬಂದಿದ್ದಕ್ಕೆ ಅವ್ರು ಅಷ್ಟು ಹೆಲ್ತಿಯಾಗಿದ್ದಾರೆ ಇವತ್ತಿನವರೆಗೂ ಅಂತೇಳಿ. ಬಟ್ ನನಗೆ ಚಿಕ್ಕವಳಿದ್ದಾಗಿಂದ ನಮ್ಮಮ್ಮ ಹೇಳೋದಷ್ಟೇ, ಸುಸ್ತಾಯಿತು ಯಾವಾಗಾದರೂ ಹಸು ಅನ್ನಿಸ್ತಾ ಇದೆ ಅಂತಂದರೆ ಒಂದು ಟೊಮೊಟೊ ಹಣ್ಣು ತೊಗೊಂಡು ಉಪ್ಪು ಹಾಕೊಂಡು ತಿಂದುಬಿಡು ಅಂತೇಳಿ. ಬಟ್ ನಾ ಇತ್ತೀಚೆಗೆ ರೀಸೆಂಟಾಗಿ ಮರ್ತಿದ್ದೆ, ಮತ್ತೆ ಮೊನ್ನೆ ನಮ್ಮ ಅಮ್ಮ ನೆನ್ಪು ಮಾಡಿದ್ದಾರೆ, ದಿವ್ಯಾ ಟೊಮೊಟೊ ಹಣ್ಣು ತಿನ್ನು, ಯಾಕಂದರೆ ರಕ್ತ ಕಡಿಮೆ ಆಗಿರುತ್ತೆ, ಸೊ ತಿನ್ನು ತಿನ್ನು ಅಂದಿದ್ದಕ್ಕೆ ಇವಾಗ ಮತ್ತೆ ಅದನ್ನೇ ತಿಂತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಜಸ್ಟ್ ಟೂ ಇಂಗ್ರೀಡಿಯೆಂಟ್ಸ್.
ಕಡಲೆ ಹಿಟ್ಟು ಮತ್ತು ಟೊಮೊಟೊ ಜ್ಯೂಸ್, ಸೊ ಇದೆರಡನ್ನೂ ಸೇರಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಹಚ್ಚಿ ಚೆನ್ನಾಗಿ ತಿಕ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡಿ ಬಿಟ್ಟದಾದಮೇಲೆ ನನಗೊಂದು ಕೆಲವೊಂದಷ್ಟು ಕೆಲಸಗಳಿದೆ. ಆ ಕೆಲಸ ಮುಗಿಯೋದ್ರೊಳಗಡೆ ಅದು ಪೂರ್ತಿ ಒಣಗಿಬಿಟ್ರೆ ನಾನು ಹೋಗಿ ವಾಶ್ ಮಾಡ್ಕೊಂಬರ್ಬೋದು ಫೇಸ್ ಅಂತ ಹೇಳಿ. ಸೊ ಹಾಗೆ ಫ್ರೆಂಡ್ಸ್, ಇದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ ಫೇಸ್ ತುಂಬ ಟ್ಯಾನ್ ಆಗಿದೆ, ಹಾಗೆ ತುಂಬ ಏನು ವರ್ಟ್ ಅಂತ ಅನ್ನಿಸ್ತಾ ಇದೆ, ಅನ್ಇವೆನ್ ಸ್ಕಿನ್ ಟೋನ್ ಇದೆ ಅಂತಂದರೆ ನಾನು ಮಾಡೋದೇ ಇದು. ಸೊ ಮೋಸ್ಟ್ ಆಫ್ ಯೂಸ್ ಮಾಡೋದು ಅಂತಂದರೆ ಟೊಮೊಟೊ ಹಣ್ಣು. ಬಟ್ ಇವತ್ತು ಕಡಲೆ ಹಿಟ್ಟಿದೆ. ಸೊ ಕಡಲೆ ಹಿಟ್ಟು ಮಿಸ್ ಮಾಡಿದ್ದೆ ನಾನು ರೇಷನಲ್ಲಿ. ಸೊ ಇವಾಗ ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗಾಗಿ ಮನೇಲಿದೆ ಅಂತಂದಾಗ ನಾನು ಕಂಪಲ್ಸರಿ ವೀಕ್ಲಿ ಎರಡು ಸರಿ ಆದರೂ ಅಥವಾ ಮೂರು ಸರಿನಾದರೂ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಮಿಂಚುನ ಇಟ್ಕೊಂಡು ಇಷ್ಟೊತ್ತು ಸ್ಕ್ರಬ್ ಮಾಡ್ಕೊಂಡಿದ್ದೆ ಹೆಚ್ಚಾಯಿತು. ಬಟ್ ಇವಾಗ ಕೈಯಲ್ಲಿ ಬಂದುಬಿಟ್ಲು, ಇನ್ನೂ ಜಾಸ್ತಿ ಅವಳನ್ನ ಕೆಳಗೆ ಹಾಕೋಂಗಿರಲ್ಲ. ಸೊ ಮುಖ ನೋಡ್ತಿದ್ದಾಳೆ, ಏನು ಹಚ್ಕೊಂಡಿದ್ದಾರೆ ನಮ್ಮಮ್ಮ ಅಂತೇಳಿ. ನೋಡಿ ಅವಳ ರಿಯಾಕ್ಷನ್ ನೋಡ್ತಾಯಿದ್ರೆ ನನಗೆ ನಗು ಬರುತ್ತೆ. ಸೊ ಡ್ರೈ ಆಗಲಿ, ಅಲ್ಲಿವರೆಗೂ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅವಳನ್ನ ಎತ್ಕೊಂಡಿದ್ದೀನಿ. ಯಾಕಂದರೆ ನೆಲದ ಮೇಲೆ ಆಟ ಆಡ್ತಾಳೆ, ಸ್ವಲ್ಪ ಹೊತ್ತವರೆಗೂ ಆಟ ಆಡ್ತಾಳೆ. ಅದಾದಮೇಲೆ ಅವಳು ಟೈಮ್ ಮುಗೀತು ಅಂತಂದರೆ ತಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನಿವಾಗ ಇವಳನ್ನ ಎತ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಬೇಕು ಅಂತೇಳಿ ಡಿಸೈಡ್ ಮಾಡಿ ಪಾತ್ರೆಗಳು ಜೋಡಿಸ್ಕೊತಾ ಇದ್ದೀನಿ. ಮಿಂಚು ಕೆಳಗಡೆ ಆಡ್ತಾಳೆ. ಸಮ್ಟೈಮ್ಸ್ ಅವಳು ಆಟ ಆಡೋದಕ್ಕೆ ಸ್ವಲ್ಪ ಇರಿಟೇಷನ್ ಮಾಡ್ಕೊತಾಳೆ. ಯಾವಾಗ ಅಂದರೆ ತುಂಬ ಹೊತ್ತು ಒಂದೇ ಜಾಗದಲ್ಲಿ ಹಾಕಿದ್ದೀನಿ ಅಂದಾಗ, ಅಥವಾ ತುಂಬ ಹೊತ್ತು ಕೆಳಗಡೆನೇ ಬಿಟ್ಟುಬಿಟ್ಟಿದ್ದೀನಿ ಅಂತಂದಾಗ ಅವಳು ಮತ್ತೆ ಇರಿಟೇಷನ್ ಮಾಡ್ಕೊತಾಳೆ. ಆ ಟೈಮಲ್ಲಿ ಅವಳನ್ನು ಕರ್ಕೊಂಡು ಈ ಥರ ಕೂರಿಸ್ಕೊಂಡು ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಇದೊಂದು ರ್ಯಾಂಡಮ್ ಆ್ಯಕ್ಟಿವಿಟಿ, ನನಗಷ್ಟೇ ಅಲ್ಲ, ಎಲ್ಲ ತಾಯಂದ್ರಿಗೂ ಅಷ್ಟೇ ಅಲ್ವಾ. ಸಮ್ಟೈಮ್ಸ್ ಹಿಂಗೆ ಮೇಂಟೈನ್ ಮಾಡ್ತಾ ಇರ್ತೀವಿ. ಮಿಟ್ಟು ಎಷ್ಟು ಜಾಣೆ ಅಂತಂದರೆ ಸಮ್ಟೈಮ್ಸ್ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ಅವಳನ್ನ. ಸೊ ಚೆನ್ನಾಗಿ ಲಾಲನೆ ಪಾಲನೆ ಎರಡನ್ನೂ ಮಾಡ್ತಾಳೆ. ಯಾಕಂದರೆ ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ಲ ಮಿಂಚುಗೆ ಸಂಬಂಧಪಟ್ಟಿದ್ದು, ಅದೆಲ್ಲ ಕೂಡ ನನ್ನ ಇಬ್ಬರು ಮಕ್ಕಳು ಕೂಡ ಮಾಡ್ತಾರೆ ಫ್ರೆಂಡ್ಸ್. ಮಿಂಚುಗೆ ನೀರು ಕುಡಿಸಿದ್ವಾ, ಎಷ್ಟು ಕುಡಿಸಿದ್ವಿ, ಯಾವಾಗ ಯಾವಾಗ ಕುಡಿಸ್ತೀವಿ, ಏನು ಇದ್ರ ಕತೆ, ಸೊ ಇವಾಗ ಹೇಳ್ತೀನಿ ನೋಡಿ. ಸೊ ನಾವು ಮಿಂಚುಗೆ ಆಲ್ರೆಡಿ ಐದೂವರೆ ತಿಂಗಳಿಂದಲೇ ನೀರು ಕುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಒಂದೆರಡು ದಿನ ನಿಪ್ಪಲಲ್ಲಿ ಕುಡಿಸಿದೆ. ಬಟ್ ಅದಾದಮೇಲೆ ನಿಪ್ಪಲ್ ರೂಢಿ ಮಾಡಿದ್ವಿ ಅಂತಂದರೆ ಒಂದು ಸರಿ ಮತ್ತೆ ಬಿಡೋ ಚಾನ್ಸೇ ಇಲ್ಲ. ಇವಾಗ ನಮ್ಮ ಮಿಟ್ಟುಗೆ ನಾವು ಬಿಡ್ಸೋಕ್ಕಾಗ್ತಿಲ್ಲ. ಬಟ್ ಮಿಟ್ಟುಗೆ ಫೋರ್ ಫೈವ್ ಟೈಮ್ಸ್ ನಾವು ಹಾಲು ಕೊಡ್ತಿದ್ವಿ. ಬಟ್ ಇವಾಗ ಟೂ ಟೈಮ್ಸ್, ಬೆಳಗ್ಗೆ ಎದ್ದಾಗ, ರಾತ್ರಿ ಮಲ್ಕೊಳ್ಳೋವಾಗ ಅಷ್ಟೇ ಹಾಲು ಕೊಡ್ತಾ ಇದ್ವಿ. ಅವಳಿಗೆ ಬಿಡಿಸೋದು ಕಷ್ಟ ಆಯಿತು ಅಂತಂದರೆ ಮತ್ತೆ ಇವಳಿಗೂ ಕಷ್ಟ ಆಗಬಾರ್ದು ಅಂತೇಳಿ ಡೈರೆಕ್ಟಾಗಿ ಗ್ಲಾಸ್ನೇ ಯೂಸ್ ಮಾಡಿ ನೀರು ಕುಡಿಸೋದನ್ನು ಕಲಿಸಿದ್ದೀನಿ. ಫ್ರೆಂಡ್ಸ್, ಬೆಟರ್ ಅಂತಂದರೆ ಮಕ್ಕಳಿಗೆ ಗ್ಲಾಸನ್ನು ಅಭ್ಯಾಸ ಮಾಡೋದು ತುಂಬ ಬೆಟರ್. ಯಾಕಂದರೆ ಉಸಿರಾಟಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಫಸ್ಟ್ ಸ್ಟಾರ್ಟಿಂಗೆಲ್ಲ ಒಂದು ಟೂ ಟೈಮ್ಸ್ ತ್ರೀ ಟೈಮ್ಸ್ ಎಲ್ಲ ಕುಡಿಸ್ಕೊತಾ ಬಂದೆ. ಬಟ್ ಇತ್ತೀಚೆಗೆ ಏನಂತಂದರೆ ಕಂಪಲ್ಸರಿ ಅವಳಿಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ನೀರು ಕುಡಿಸ್ತಾನೆ ಇರಬೇಕು. ಯಾವಾಗ ಹಠ ಮಾಡಿಸ್ ಮಾಡ್ತಾಳೆ, ಯಾವಾಗ ಒಂದು ಸ್ವಲ್ಪ ಇರಿಟೇಷನ್ ಮಾಡ್ಕೊತಿರ್ತಾಳೆ, ಕಿರಿಕಿರಿ ಅಂತ ಅನ್ಸುತ್ತೆ, ಹೋಗಿ ನೀರು ಕುಡಿಸ್ಬಿಡ್ತೀವಿ. ಅದು ಹಾಗೆ ಅಂತೆ ಮಕ್ಕಳಿಗೆ. ಹಾಗೆ ಇನ್ನೊಂದು, ಲಾಸ್ಟ್ ಟೈಮ್ ಎಷ್ಟು ಸ್ಪೂನ್ ಕೊಡಿಸ್ಬೇಕು ಏನಂತ ಕೇಳಿದರೆ, ಆ್ಯಕ್ಚುಲಿ ಮಕ್ಕಳಿಗೆ ಸ್ಪೂನ್ ವೈಸ್ ಎಲ್ಲ ಕೊಡಿಸೋವಂಥದ್ದೇ ಇಲ್ಲ. ಅವ್ರು ಎಷ್ಟು ಕೇಳ್ತಾರೋ, ಎಷ್ಟು ಸಮಾಧಾನ ಅನಿಸುತ್ತೋ, ಅವ್ರು ಯಾವಾಗ ಕಂಫರ್ಟಬಲ್ ಫೀಲ್ ಮಾಡ್ತಾರೋ ಅಲ್ಲಿವರೆಗೂ ನೀರು ಕುಡಿಸ್ಬೇಕು. ಯಾವಾಗ ಅವ್ರು ನೀರನ್ನು ನೋಡಿ ಚಡ್ಪಡಿಸ್ತಾರೆ ಆವಾಗೂ ಕೂಡ ನೀರು ಕುಡಿಸ್ಬೇಕು. ಈವನ್ ನಾವೇನಾದರೂ ಈ ಥರ ನೀರು ಕಡಿಮೆ ಕುಡಿಸೋದಾಗಿರ್ಬೋದು, ಅವ್ರು ಕೇಳಿದ್ರು ಕೂಡ ನೀರು ಕೊಟ್ಟಿಲ್ಲ, ಆ್ಯಂಡ್ ಅವರು ಅದನ್ನು ನೋಡಿ ಆಸೆ ಮಾಡ್ತಿದ್ದಾರೆ. ಆವಾಗ ಏನಾದರೂ ನೀರು ಕೊಟ್ಟಿಲ್ಲ ಅಂತಂದರೆ ಮಕ್ಕಳಿಗೆ ನೀರಾರಿ ಆಗುತ್ತೆ ಅಂತ ಹೇಳಿ ನಮ್ಮಮ್ಮ ಯಾವಾಗಲೂ ಬೈತಾರೆ. ಈಗ ನಾನು ಲೋಟ ತೊಗೊಂಡು ಹೋದ್ನಲ್ಲ, ಅವಳು ಯಾವ ಥರ ಮಾಡಿದ್ಲಲ್ಲ, ಸೊ ಆ ಥರ ಮಾಡ್ತಾ ಇದ್ದರೆ ಅವಳು ಸಾಕು ಅಂತ ಅನ್ನಿಸ್ಕೊಳ್ಳೋವರೆಗೂ ನೀರು ಕೊಡಬೇಕು. ನಮ್ಮ ಭಾಷೆಯಲ್ಲಿ ಡಿಹೈಡ್ರೇಷನ್ ಅಂತಾರೆ, ಅಮ್ಮ ಅವರ ಭಾಷೆಯಲ್ಲಿ ನೀರಾರಿ ಅಂತಾರೆ. ಬಟ್ ನೀರಾರಿ ಆಯಿತು ಅಂತಂದರೆ ಮಕ್ಕಳಿಗೆ ಉರಿ ಹುಚ್ಚು ಹಿಡಿಯುವಂಥದ್ದು, ಮತ್ತು ಹೊಟ್ಟೆಲಿ ಒಂಥರ ಏನೋ ಅವರು ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಲ್ಲ ಫ್ರೆಂಡ್ಸ್. ಹಾಗಾಗಿ ಆ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ನೀರಿನ ವಿಚಾರದಲ್ಲಿ ಮೇ ಬಿ ನಿಮಗೆಲ್ಲರಿಗೂ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಸೊ ನೀರು ಕುಡಿಸೋವಾಗ ಅಂಗಿ ಎಲ್ಲ ಹಸಿ ಮಾಡ್ಕೊತಾಳೆ, ಕಾಲೆಲ್ಲ ಹಸಿ ಮಾಡ್ಕೊತಾಳೆ, ಆದರೂ ಕೂಡ ಒಂದು ಅರ್ಧ ಲೋಟದಷ್ಟು ಕುಡಿಸಿ ಆಮೇಲೆ ತೆಗೆದಿಕ್ತೀನಿ. ನಾನೀಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಫೇಸ್ ವಾಶ್ ಆ್ಯಕ್ಚುಲಿ ನಾನು ಇವನ್ ಮಾಯ್ಶ್ಚರೈಸರ್ ಸಮೇತ ಹಚ್ಚಿಲ್ಲ, ಹಚ್ಚೋದು ಇಲ್ಲ ಮನೆಗಿದ್ದಲ್ಲಿ, ನಿಮಗೆಲ್ಲ ಗೊತ್ತೇ ಇದೆ. ಸೊ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ಹಾಗೆ ಬಿಟ್ಬಿಟ್ಟಿರ್ತೀನಿ. ಲಿಪ್ ಬಾಮ್ ಒಂದು ಅಪ್ಲೈ ಮಾಡ್ಕೊತೀನಿ. ಸೊ ನೋಡಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಆಲ್ರೆಡಿ. ಸೊ ನಾನು ಅವಳನ್ನ ಮಲಗಿಸ್ಬಿಟ್ಟೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ನೆಕ್ಸ್ಟ್ ಮತ್ತೆ ಏನು ಕೆಲಸ ಇದೆ ಅದನ್ನು ನೋಡ್ಕೋಬೇಕು. ಸೊ ಮಿಟ್ಟು ಬಂದು ಶೇಂಗಾ ನೋಡಿ ಶೇಂಗಾನ ಹಾಕಿಸ್ಕೊಂಡು ತಿಂತಾ ಇದ್ದಾಳೆ. ಸೊ ಅವಳಿಗೆ ಅವಾಗ ಅವಾಗ ಕೊಡ್ತಾ ಇರಬೇಕು. ಸೊ ಕಡಲೆ ಕೇಳ್ತಿದ್ಲು, ಕಡಲೆ ಬದಲು ಶೇಂಗಾ ಅದು ಇದು ಕೊಟ್ಟು ಮ್ಯಾನೇಜ್ ಮಾಡ್ತೀನಿ ಹೆಂಗೋ. ಹಾಗೆ ಒಂದು ಪಾರ್ಸಲ್ ಬಂದಿದೆ. ಸೊ ಪಾರ್ಸಲ್ನ ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಅಂದ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಸ್ಪೈಸ್ ಜಾರ್ಸ್ನ ತರಿಸಿದ್ದೀನಿ, ಅದನ್ನು ಆರ್ಗನೈಸ್ ಮಾಡ್ಕೋಬೇಕು. ಸೊ ಅದು ಬಂದಾಗ ನಿಮಗೆ kitchen Organization ಮಾಡೋದನ್ನು ತೋರಿಸ್ತೀನಿ ಅಂತೇಳಿ. ಸೊ ಫೈನಲಿ ಬಂದಾಗಿದೆ. ಜಾರ್ಗಳನ್ನೆಲ್ಲ ಜೋಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ರೆ ಆಲ್ರೆಡಿ ಮಿಂಚು ಎದ್ಬಿಟ್ಲು, ಮತ್ತೆ ಬಂದು ಅವಳನ್ನ ಆಟಾಡ್ಸ್ಕೊತ ಕೂತ್ಕೋಬೇಕಾಯಿತು. ಸೊ ಜಾಸ್ತಿ ಹೊತ್ತು ಮಲ್ಕೊಳ್ಳಿಲ್ಲ, ತುಂಬ ಬೇಗ ಎದ್ಬಿಟ್ಲು ಹಾಗೆ ವಾಪಸ್ಸು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೀನಿ ಅವಳ ಜೊತೆ. ಅವಳ ಜೊತೆ ಆಟ ಆಡೋದಂದರೆ ತುಂಬ ಇಷ್ಟ ಫಸ್ಟ್ ಆಫ್ ಆಲ್. ಹಾಗೆ ನಿಮಗೆಲ್ಲರಿಗೂ ತುಂಬ ಇಷ್ಟ ಅಲ್ವಾ ಅವಳ ನಗು. ಹಾಗೆ ಇಲ್ಲಿ ಸ್ವಲ್ಪ ನಗ್ತಾ ಇದ್ಲು, ಹಾಗಾಗಿ ಸೌಂಡ್ ಆನ್ ಮಾಡಿದ್ದೀನಿ. ಸೊ ನೋಡ್ತಾ ನೋಡ್ತಾ ಮಧ್ಯಾಹ್ನ ಆಗೋಯ್ತು. ಇವಳನ್ನ ಆಟಾಡಿಸಿ ಎದ್ದೋಗಿ ನಾನು ಫ್ರೆಶ್ ಆಗಿ ಬಂದೆ. ಹಾಗೆ ಇಲ್ಲಿ ಹಾಲಲ್ಲಿ ಹಾಕ್ಕೊಂಡು ಸೊ ಚಿಟ್ಟಿ ಬಂದ ಅಷ್ಟೊತ್ತಿಗೆ. ಚಿಟ್ಟಿ ಬಂದ ತಕ್ಷಣ ಮಿಟ್ಟು ಏನು ಮಾಡಿದ್ಲು ಅಂತಂದರೆ ರಾಗ ತೆಗೆದ್ಲು, ಅಂಗಡಿಗೆ ಹೋಗ್ಬೇಕು ಅಂತೇಳಿ. ಸೊ ಅಂಗಡಿಗೆ ಹೋಗಿದ್ದಾನೆ ಅವನು ಅವಳಿಗೆ ಏನಾದ್ರು ತರೋದಕ್ಕೆ. ಗಳೆಲ್ಲ ಹಾಕಿ ಇಕ್ಕಣ ಅನ್ನೋ ಒಂದು ಜಾರ್ ಇಲ್ಲೇ ಇಟ್ಟಿದ್ದೀನಿ, ಅದು ಇಲ್ಲೇ ಆಗಿದೆ. ಇನ್ನು ನನ್ನ ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಯಾಕೋ ಒಂಥರ ಬೋರಿಂಗ್ ಡೇ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಇವಾಗ ಮಕ್ಕಳು ಬಂದಾಯಿತು, ಸೊ ಚಿಟ್ಟಿ ಬಂದಾಯ್ತಲ್ವ, ಒಂದೊಂದೇ ಕೆಲಸ ಬೇಗ ಬೇಗ ಮಾಡ್ಕೋಬೇಕು. ಸೊ ಚಿಟ್ಟಿ ಬರೋವರೆಗೂ ಮಿಟ್ಟು ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಿದ್ದಾಳೆ. ಇಲ್ಲಿ ನೋಡಿ ಹೆಂಗೆ ನಿಂತ್ಕೊಂಡಿದ್ದಾಳೆ. ಸೊ ಚೇರ್ ಹಾಕೊಂಡು ನಿಂತ್ಕೊಂಡು ಕಾಯ್ತಾ ಇದ್ದಾಳೆ. ಯಾರಿಗೋಸ್ಕರ ಕಾಯ್ತಿದ್ಯಾ?
ಚಿಟ್ಟಿನ ನಿನ್ನೆ ಫ್ರೆಂಡ್ಸ್ ಇದೆಲ್ಲ ಬೆಡ್ಶೀಟ್ಸ್ ಎಲ್ಲ ನಿನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಬಟ್ ವಾಷಿಂಗ್ ಮಿಷಿನಲ್ಲಿ ಸಂಪೂರ್ಣವಾಗಿ ಹಿಂಡಲಿಲ್ಲ, ಹಾಗಾಗಿ ನಾನೇ ಕೈಯಲ್ಲಿ ಹಿಂಡಾಕಿದ್ದೀನಿ ನೋಡಿ. ಇಷ್ಟನ್ನು ನೀರು ಇಳಿಬೇಕು ಅಂತ ಹಾಕಿದ್ದೆ, ಅದು ಹಾಗೆ ಇದೆ ಅಮ್ಮರ ಮನೆಗೆ ಹೋಗಿದ್ದಕ್ಕೆ ತೆಗೆದು ಹಾಕಬೇಕು. ಹಿಟ್ಟಿನ ಕಾಯ್ಕೋ ಅಂತ ಇಲ್ಲೇ ನಿಂತ್ಕೊಂಡಿದ್ದಾಳೆ. ಸೊ ನಾನು ಇನ್ನೇನು ಮತ್ತೆ ಅವ್ನು ಬಂದ ತಕ್ಷಣ ಸ್ವಲ್ಪ ತಿಂಡಿ ತಂದಿರ್ತೇನೆ, ಚಾಕ್ಲೇಟ್ಸ್ ಅದು ಇದು, ಅದನ್ನೆಲ್ಲ ಇಬ್ಬರು ತಿನ್ಕೊತ ಕೂತ್ಕೊಂಡಿದ್ರು. ನನ್ನ ಜೊತೆ ಹಾಗೆ ರ್ಯಾಕ್ಸ್ಗಳನ್ನ ಜೋಡಿಸ್ಕೋಬೇಕು ಅಂತೇಳಿ. ಸೊ ಏನಿಲ್ಲ, ಇನ್ನು ಮಿಂಚು ಹಿಡ್ಕೊಂಡು ಆಗಲ್ಲ ನನ್ನ ಕೈಲಿ ಅಂತ ಅಂದ್ಕೊಂಡು ಮಿಂಚಿನ ಜೊತೆಲೇ ಹಾಕ್ಕೊಂಡು ಅವಳಿಗೊಂದು ಡಬ್ಬ ಕೊಟ್ಟು ಆಟಾಡ್ತಾ ಇದ್ದೀನಿ. ಹೆಂಗೆ ಇಲ್ಲಿ ಆಟಾಡ್ದಂಗೆ ಆಟಾಡ್ತಾಳೆ ನೋಡಿ. ಸೊ ನಾನಿಲ್ಲಿ ಒಂದೊಂದಾಗಿ ಒಂದೊಂದಾಗಿ ಇದು ಮಾಡ್ಕೊತ ಕೂತ್ಕೊಂಡಿದ್ದೀನಿ, ಎಲ್ಲ ಫಿಲ್ ಮಾಡ್ಕೊತ. ಸೊ ನೋಡಿದೆ ಸೋಂಕಾಳು ಬರುತ್ತಾ ಅಂತ ಹೇಳಿ. ಓಕೆ, ತುಂಬ ಚೆನ್ನಾಗಿದೆ ಡಬ್ಬಗಳು. ಸೊ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ ನೋಡಿ. ಇಷ್ಟು ದಿನ ಈ ಚಾಟ್ ಮಸಾಲ, ಜೀರಾ ಪೌಡರ್ ಮತ್ತು ಪೆಪ್ಪರ್ ಮಸಾಲ ಇದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಪರವಾಗಿಲ್ಲ, ಇವಾಗ ಒಂದು ಬೆಸ್ಟ್ ಸೊಲ್ಯೂಷನ್ ಥರ ಸಿಕ್ಕಿದೆ. ಬಟ್ ಗಾಜಿಂದಲ್ವಾ, ಅದು ನನಗೆ ತುಂಬ ಪ್ರಾಬ್ಲಮ್ ಆಗಿರೋದು. ಮಕ್ಕಳಾಗಿರ್ಬೋದು, ನಾನಾಗಿರ್ಬೋದು, ಮುಟ್ಟದೆ ಎಲ್ಲಾದರೂ ಒಂದು ಸ್ವಲ್ಪ ಮಿಸ್ ಆಯಿತು ಅಂತಂದರೆ ಪಳ್ಳಂತು ಅಂತಲೇ ಅರ್ಥ. ಈ ಥರದ ಕೆಲಸ ಮಾಡುವಾಗ ಮಕ್ಕಳು ಇದ್ದರೆ ತುಂಬ ಕಾಟ ಕೊಡ್ತಾರೆ, ನಿಮಗೆಲ್ಲ ಗೊತ್ತಿರೋದೆ. ಆದರೆ ನಾನು ಹೇಗೆ ಮ್ಯಾನೇ ಮ್ಯಾನೇಜ್ ಮಾಡ್ತೀನಿ ಅಂದರೆ ಜಸ್ಟ್ ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊತೀನಿ. ಅದು ಕೊಡು, ಇದು ಕೊಡು, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಮುಟ್ಟಬಾರ್ದಮ್ಮ, ಹಂಗೆ ಹಿಂಗೆ ಅಂತ ಅನ್ಕೊತ. ಸೊ ಹಾಗಾಗಿ ಸ್ವಲ್ಪ ಎಲ್ಲರ ನಡುವೆ, ಎಲ್ಲರ ಮನೆಯಲ್ಲಿ ಮಾಡುವಂಥ ತರಲೆಗಿಂತ ನಮ್ಮ ಮನೆಯಲ್ಲಿ ಸ್ವಲ್ಪ ತರಲೆಗಳು ಕಡಿಮೆ. ಆಮೇಲೆ ಕೆಲವೊಂದು ಟೈಮಲ್ಲಿ ಸ್ಟ್ರಿಕ್ಟ್ ಇರೋವಂಥ ಟೈಮಲ್ಲಿ ಸ್ಟ್ರಿಕ್ಟ್ ಇರ್ತೀನಲ್ವ, ಸೊ ಆ ಒಂದು ಭಯ ಇರುತ್ತೆ ಖಂಡಿತ. ಹಂಗಾಗಿ ಸ್ವಲ್ಪ ಸೈಲೆಂಟಾಗಿರ್ತಾರೆ. ಹೇಳ್ಬೇಕಂದ್ರೆ ದೊಡ್ಡವನು ತುಂಬ ಸೂಕ್ಷ್ಮ, ಎರಡನೇವಳು ಅವನಿಗಿಂತ ಸೂಕ್ಷ್ಮ ಇದ್ದಾಳೆ. ಸೊ ನಮ್ಮ ಮಿಟ್ಟು ತುಂಬ ಸೂಕ್ಷ್ಮ ಇದ್ದಾಳೆ. ಯಾವ್ದಾದ್ರು ಕೆಲಸ ಮಾಡಬೇಡ ಅಂತಂದರೆ ಮಾಡಲ್ಲ. ಆಮೇಲೆ ಸೈಲೆಂಟಾಗಿರುವಂಥ ಜಾಗಗಳಲ್ಲಿ ಸೈಲೆಂಟಾಗಿರ್ತಾಳೆ, ಜಾಸ್ತಿ ಇರಿಟೇಷನ್ ಮಾಡ್ಕೊಳ್ಳಲ್ಲ. ಆಮೇಲೆ ಈ ಅವಳದು ಆ್ಯಕ್ಚುಲಿ ಕಾಟನೇ ಇಲ್ಲ. ಅವಳಿಗೆ ಹಠ ಬಂದಾಗ ಮಾತ್ರ ಅವಳಿಗೆ ಏನು ಬೇಕು ಅದು ಕೊಡಿಸ್ಬೇಕು, ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ಆ ಹಠನೂ ಒಳ್ಳೇದಲ್ಲ ಅಂತ ನಾನು ಅನ್ಕೊತೀನಿ. ಸೊ ನೋಡೋಣ ಬರ್ತಾ ಬರ್ತಾ, ಅಂದರೆ ಒಂದು ಬುದ್ಧಿ ತಿಳಿಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಮೂರು ವರ್ಷ ಆಗಬೇಕಲ್ವ, ಅದಕ್ಕೆ ಕಾಯ್ತಾ ಇದ್ದೀನಿ. ಒಂದು ಮೂರು ಮೂರುವರೆ ಆಗುವಾಗ ಅವಳೇ ಎಲ್ಲ ತಿಳ್ಕೊತಾಳೆ. ಮುಂಚೆಗಿಂತ ಇವಾಗ ತುಂಬ ಬೆಟರ್ ಇದ್ದಾಳೆ ಎಷ್ಟೋ ವಿಚಾರದಲ್ಲಿ. Then ಅವ್ರ ಮೂವರನ್ನೂ ಇಟ್ಕೊಂಡು ಎಲ್ಲದೂ ಕೂಡ ಫಿಲ್ ಮಾಡ್ಕೊತ, ಅವ್ರನ್ನ ಆಟಾಡ್ಸ್ಕೊತ, ಅವ್ರನ್ನ ನಗಿಸ್ಕೊತ ಮಾಡ್ಕೊಂಡಿದ್ದಾಯಿತು. ಹಾಗೆ ಇವಾಗ ಬಂದು ಇದನ್ನೆಲ್ಲ ಸೆಟ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಈ ಥರ ನೀಟಾಗಿ ಇಟ್ಕೊಳ್ಳೋದ್ರಲ್ಲಾಗಿರ್ಬೋದು ಮತ್ತು ಸೆಟ್ ಮಾಡೋದ್ರಲ್ಲಾಗಿರ್ಬೋದು ನಾನಂತೂ ಪ್ರವೀಣ ಅಲ್ಲವೇ ಅಲ್ಲ. ಅಂದರೆ ಮೀನ್ಸ್ ನನಗೆ ಬರಲ್ಲ, ಅಷ್ಟರ ಮಟ್ಟಿಗೆ ಐಡಿಯಾ ಬರಲ್ಲ. ಸೊ ಇತ್ತೀಚೆಗೆ ಏನೋ ಸ್ವಲ್ಪ ಐಡಿಯಾ ಮಾಡಿ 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 ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಹೆಂಗೆ ಬರುತ್ತೋ ಆ ಥರನೇ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಮಾಡ್ಕೊಳ್ಳುವಾಗಲೂ ಎಷ್ಟು ಕನ್ಫ್ಯೂಷನ್ ಗೊತ್ತಾ, ಹಂಗೆ ಮಾಡಲಾ, ಹಿಂಗೆ ಮಾಡಲಾ, ಹಿಂಗೆ ಮಾಡಲಾ, ಹಂಗೆ ಮಾಡಲಾ. ಸೊ ಇದೆಲ್ಲ ತಲೆ ತಿಂದಿದ್ದಂತೂ ಉಂಟು. ಮತ್ತು ನೋಡಿ ಯೋಚನೆ ಮಾಡ್ತಾ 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 ಮಾಡಿಕೊಂಡೆ. ಇನ್ನು ಈ ಚಿಕ್ಕ ಮೇಡಮ್ ಅವ್ರನ್ನ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋದಾಗಲ್ಲ ಅಂತ ಹೇಳಿ ಬಂದು ನಾನು ಫಸ್ಟ್ ಅವಳನ್ನ ಮಲಗಿಸ್ದೆ. ಸ್ವಲ್ಪ ಟೈಮ್ ಕೊಟ್ಟೆ ಅವಳಿಗೆ, ಹಾಲು ಕುಡಿಸಿ ಕುಡಿಸಿ ಮಲಗಿಸಿ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಚಿಟ್ಟಿಗೂ ಕೂಡ ಹೋಮ್ವರ್ಕ್ ತೊಗೊಂಬಂದು ಕೂತ್ಕೋ. ಇನ್ನು ಮಿಟ್ ಮಿಟ್ಟು ಸಾರಿ ಮಿಟ್ಟು ಅಲ್ಲ, ಮಿಂಚು ಮಲ್ಕೊಂಡ್ಳು. ಮಿಟ್ಟುಗೆ ಹಾಲು ಕೊಟ್ಟಿದ್ದೀನಿ, ಅವಳು ಕೂಡ ಮಲ್ಕೊತಾಳೆ. ಸೊ ಆಲ್ವೇಸ್ ಸ್ವಲ್ಪ ಹೊತ್ತಾದ್ಮೇಲೆ ಮಲ್ಕೊಂಡ್ಬಿಟ್ಲು ಅಂತ ಅನ್ಸುತ್ತೆ. ಇಬ್ಬರು ಮಲ್ಕೊಂಡಿದ್ದರಿಂದ ನಾನು ಚಿಟ್ಟಿ ಅಷ್ಟೇ ಚಿಟ್ಟಿಗೆ ಹೋಮ್ವರ್ಕ್ ಎಲ್ಲ ಬರ್ಸ್ಕೊಂತ ನಾನು ಇಲ್ಲಿ ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇಬ್ಬರು ಮಲ್ಕೊಂಡಿದ್ದಾರೆ, ಫುಲ್ ಮೈಂಡೆಲ್ಲ ಸ್ವಲ್ಪ ರಿಲ್ಯಾಕ್ಸ್ಡ್ ಅಂತ ಅನ್ನಿಸ್ತು. ಚಿಟ್ಟಿಗೆ ಹೋಮ್ವರ್ಕ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾನು ಇದನ್ನಿಷ್ಟನ್ನು ಸೋಪ್ ಹಾಕಿ ತಿಕ್ಕಿ ತೊಳ್ಕೊತಾ ಇದ್ದೀನಿ. ಹಾಗೆ ಅದನ್ನು ನೀಟಾಗಿ ಒರೆಸ್ಕೊತಾನೆ ಇದ್ದೀನಿ. ಒಂದು ಸ್ವಲ್ಪ ಡೀಪ್ ಕ್ಲೀನ್ ಅಂತ ಹೇಳ್ಬೋದು. ಸೊ ಡೀಪ್ ಕ್ಲೀನ್ ಮಾಡುವಂಥ ಪ್ಲ್ಯಾನ್ ಇತ್ತು, ಬಟ್ ಆದರೆ ಇಷ್ಟು ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ನಾಳೆ ಬೇರೆ ಅಮಾವಾಸ್ಯೆ, ಸೊ ಅಮಾವಾಸ್ಯೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಪೂಜೆ ಮಾಡಬೇಕು. ಅದರಲ್ಲೂ ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು. ನನಗೂ ಕೂಡ ಕೆಲವೊಂದಷ್ಟು ಪೂಜೆಗಳು ಹಾಗೆ ವ್ರತಗಳು ಮಾಡುವಂಥದ್ದಿದೆ. ವ್ರತಗಳು ಮೀನ್ಸ್ ಫ್ರೆಂಡ್ಸ್ ಉಪವಾಸ ಇದ್ದು ಅದು ಇದು ವ್ರತದಾರ ಅದೆಲ್ಲ ಕಟ್ಕೊಂಡು ಮಾಡ್ತಾರಲ್ಲ, ಅದು ನನ್ನ ಕೈಲಾಗಲ್ಲ. ಉಪವಾಸ ಅಂದ್ರೇ ನನ್ನ ಕೈಲಾಗದೇ ಇರುವಂಥದ್ದು, ಯಾಕಂದರೆ ಫೀಡಿಂಗ್ ಮದರ್ ಅಲ್ವಾ, ಸೊ ಆಗಲ್ಲ ಅದು, ಸುಮ್ಮ ಸುಮ್ಮನೆ ಅನ್ಕೋಬಾರ್ದು. ಪೂಜೆಗಳು ಮಾಡ್ತೀನಿ, ಇನ್ನು ಇನ್ನು ಏನೇನೆಲ್ಲ ಇದೆ ಅದನ್ನೆಲ್ಲ ಮಾಡ್ಕೊತೀನಿ. ಒಂದು ಸೈಡ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇವಾಗ ನೆಕ್ಸ್ಟ್ ಇನ್ನೊಂದು ಸೈಡ್ ತಗೋ ಏನು ಕೈ ತೊಗೊತಾ ಇದ್ದೀನಿ. ಸೊ ಇಲ್ಲಿ ಏನು ಸ್ಟ್ಯಾಂಡ್ ಇತ್ತಲ್ಲ, ಆ ಸ್ಟ್ಯಾಂಡ್ ಯಾಕೋ ಅಲ್ಲಿ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ತೆಗೆದು ಒರೆಸಿ ಮತ್ತು ಇಲ್ಲಿ ಈ ಕಡೆ ಸೈಡ್ ಜೋಡಿಸ್ಕೊತಾ ಇದ್ದೀನಿ. ತೋರಿಸ್ತೀನಿ ಅದು ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ. ಸೊ ಇನ್ನು ಆ ಸ್ಟ್ಯಾಂಡ್ ಆ ಸೈಡ್ ಹೋಯ್ತು ಅಂತಂದರೆ ಈ ಸೈಡ್ ಜಸ್ಟ್ ಒಂದು ಮಿಕ್ಸಿ ಮತ್ತು ಒಂದು ಟ್ರೈಯಲ್ಲಿ ಉಪ್ಪು, ಇನ್ನು ಎಣ್ಣೆ ಮತ್ತು ಈ ಥರ ಏನು ಸಣ್ಣ ಪುಟ್ಟ ಲೈಟರ್ಸು ಮತ್ತು ಕತ್ತರಿ ಇದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಈ ಗೋಡೆ ತುಂಬ ಪ್ಲೇನ್ ಅನಿಸುತ್ತೆ, ಅದು ಯಾವಾಗ ಬರುತ್ತೋ ಏನೋ, ಸ್ಟ್ಯಾಂಡ್ ತರಬೇಕು ಅಂತ ತರಬೇಕು ಅಂತ ಅಂದ್ಕೊತೀನಿ, ಬಟ್ ಆಗ್ತಾಯಿಲ್ಲ. ಸೊ ನೋಡಿ ಈ ಕಡೆ ಸೈಡ್ ಕೂಡ ಇವಾಗೆಲ್ಲ ನೀಟಾಗಿ ತಿಕ್ಕಿ ತೊಳೆದು ವೈಪ್ ಮಾಡಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಸೊ ಈ ಥರ ಮಾಡಿದ್ರೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಡೀಪ್ ಕ್ಲೀನ್ ಅಂತಂದರೆ ಇಲ್ಲ ಅಂತಂದರೆ ಅಷ್ಟು ಇಷ್ಟ ಆಗಲ್ಲ. ಸೊ ನನ್ನ ಮಗ ಬಂದು ಅಮ್ಮ ನೀನು ಮಾಡೋದೇ ಕಾಣಿಸ್ತಿಲ್ಲ ಅಂತೇಳಿ ಕ್ಯಾಮ್ರಾ ಇಟ್ಟೋಗಿದ್ದಾನೆ. ಸೊ ಜಾಣ ಇದ್ದಾನೆ. ಹಾಗೆ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡದಾದಮೇಲೆ ಮತ್ತೆ ಉಳಿದಿರುವಂಥ ಕೆಲಸಗಳು ಇನ್ನೂ ಇದೆ. ನಾ ಕ್ಲೀನಿಂಗ್ ಎಲ್ಲ ಆಯಿತು ಅಂತಂದರೆ ಇದು ಫೈನಲ್ ಟಚ್. ಲೈಸೋಲ್ ಹಾಕೊಂಡು ಒನ್ ಟೈಮ್ ಮತ್ತೆ ಇನ್ನೊಂದು ಸರಿ ನಾನು ಎಲ್ಲೆಲ್ಲೆಲ್ಲ ಒರೆಸಿದ್ದೆ ಅದೆಲ್ಲದು ಕೂಡ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಅವಾಗ ಇನ್ನೂ ನೀಟಾಗಿ ಡೀಪ್ ಕ್ಲೀನ್ ಅಂತ ಅನಿಸುತ್ತೆ, ಸ್ವಲ್ಪ ಶೈನಿನೆಸ್ ಅಂತ ಅನಿಸುತ್ತೆ, ಆರೋಮ ಕೂಡ ಗುಡ್ ಅಂತ ಅನಿಸುತ್ತೆ. ನೋಡಿ ಇದು ನನ್ನ ಡೀಪ್ ಕ್ಲೀನ್. ಈ ಥರ ಮಾಡಿದ್ರೇ ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಒಂದು ಸ್ವಲ್ಪ ಖುಷಿ ಆಗುತ್ತೆ ನೋಡೋದಕ್ಕೂ ಕೂಡ. ಇಲ್ಲ ಅಂತಂದರೆ ಹಸಿರು ಖುಷಿ ಆಗಲ್ಲ. ಸೊ ಫೈನಲಿ ಹೀಗೆ ಜೋಡಿಸಿದ್ದೀನಿ. ಅಡುಗೆ ಇರೋದೆಲ್ಲ ಅಲ್ಲಿ ಸ್ಟ್ಯಾಂಡ್ ಹತ್ರ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಗ್ಯಾಸ್ ಪಕ್ಕದೆಲ್ಲ ಇಟ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಇಲ್ಲಿ ಇದು ಒಂದು ಪಿಂಗಾಣಿ ಡಬ್ಬದ ಉಪ್ಪು ಮತ್ತು ಎಣ್ಣೆ ಮಿಕ್ಸಿ ಈ ಸೈಡ್ ಇಟ್ಕೊಂಡಿದ್ದೀನಿ, ಗ್ಯಾಸ್. ಸೊ ನೋಡಿ ಇದೆ ಪ್ಲೇನ್ ಪ್ಲೇನ್ ಗೋಡೆ, ಇಲ್ಲಿ ಎರಡು ಸ್ಟ್ಯಾಂಡ್ ಬರಬೇಕು. ಸೊ ಬರುತ್ತೆ ಆದಷ್ಟು ಬೇಗ. ಹಾಗೆ ಸಂಜೆ ಆಗೋಯ್ತು ನಾನು ಇಷ್ಟೆಲ್ಲ ಮಾಡೋದ್ರೊಳಗೆ. ವಿಡಿಯೋ ಎಷ್ಟು ಸ್ಪೀಡ್ ಇರುತ್ತೋ ಅಷ್ಟು ಕೆಲಸ ಸ್ಪೀಡ್ ಇರುತ್ತಾ ಹೇಳಿ ಅಲ್ವಾ. ಸೊ ಹಾಗೆ ಎಲ್ಲ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಇವಳೊಂದ್ಸರಿ ಎದ್ಲು, ಹಾಗೆ ಎದ್ದು ಸುಮ್ಮ ಸುಮ್ಮನೆ ಎದ್ದಿಲ್ಲ, ಮೋಷನ್ ಮಾಡಿಕೊಂಡು ಯೂರಿನ್ ಮಾಡಿಕೊಂಡು ಮೈಯೆಲ್ಲ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಲೈಟಾಗಿ ಬಿಸಿನೀರಿಟ್ಟು ಬಿಸಿನೀರಲ್ಲೇ ಸ್ವಲ್ಪ ಮೈಗೆ ಒಂದೆರಡು ಚೊಂಬು ನೀರು ಹಾಕಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಂದು ಡ್ರೆಸ್ ಚೇಂಜ್ ಮಾಡಿ ಕೂತ್ಕೊಂಡಿದ್ದೀನಿ. ಸೊ ಅವ್ರ ಅಣ್ಣನ ಕರ್ಕೊಂಡು ಆಟ ಆಡ್ತಿದ್ದಾಳೆ, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಅವ್ರ ಅಣ್ಣ ಅವ್ರ ಅಕ್ಕನ ಜೊತೆ ಸಖತ್ ಆಟ ಆಡ್ತಾಳೆ. ಅವ್ರ ಮುಖ ಹಿಡ್ಕೊಳ್ಳೋದು, ತಲೆ ಹಿಡ್ಕೊಳ್ಳೋದು, ಹೀಗೆಲ್ಲ ಮಾಡ್ಕೊತ ಆಟ ಆಡ್ತಿರ್ತಾಳೆ. ಪಾಪುಗೆ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು, ಇನ್ನೇನು ಏಯ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಕೂರೋದನ್ನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಹೇಗೆ ಅಂದರೆ ದಿಂಬೆಲ್ಲ ಸೈಡಿಗೆ ಇಟ್ಟು ಸೊ ಆ ಥರ ಕೂರಿಸೋವಂಥದ್ದು ಅಭ್ಯಾಸ ಮಾಡಿಸ್ತಾ ಇರೋದು. ಸೊ ಸ್ವಲ್ಪ ಮೂವ್ ಆಗ್ತಾಳೆ ಆಲ್ರೆಡಿ, ನೀವು ನೋಡಿದ್ದೀರಲ್ಲ.
ಎಲ್ಲಿ ಇಟ್ಟರೆ ಎಲ್ಲೋ ಬರ್ತಾಳೆ, ಒಟ್ಟಿನಲ್ಲಿ ಬರ್ತಾಳೆ. ಅವಳು ಏನಾದ್ರು ತೊಗೋಬೇಕು ಅಂತಿದ್ರೆ ಬರ್ತಾಳೆ. ಅಷ್ಟು ಚೆನ್ನಾಗಿ ಮೂವ್ ಆಗೋದು ಕಲ್ತ್ಬಿಟ್ಟಿದ್ದಾಳೆ. ನಾನು ನೋಡಿದ್ರೆ ಈ ಶ್ರಾವಣ ಮಾಸದಲ್ಲಿ ಪೂಜೆಗಳೆಲ್ಲ ಮಾಡಬೇಕು, ಇಷ್ಟು ದಿನ ಮಿಸ್ ಮಾಡಿರುವಂಥದ್ದನ್ನೆಲ್ಲ ಅಂತ ಅಂದ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಈ ಪರವಾಗಿಲ್ಲ, ಮುಂಚೆಗಿಂತ ಇವಾಗ ಸ್ವಲ್ಪ ಕಾಟ ಕಡಿಮೆ ಮಿಂಚುದು. ರಾತ್ರಿ ಮಲಗ್ತಾಳೆ ಪರವಾಗಿಲ್ಲ. ಸೊ ಹನ್ನೊಂದು ಹನ್ನೆರಡುವರೆ ಮಾಡ್ತಿದ್ಲಲ್ಲ, ಇವಾಗ ಏನಿಲ್ಲ, ಒಂದು ಹತ್ತು ಹತ್ತು ಕಾಲು ಹತ್ತುವರೆ ಒಳಗಡೆ ಪೋಸ್ಬಲಿ ಮ ಮಲಗಿಸ್ಬೇಕು. ಇಲ್ಲ ಮಲ್ಕೊತಾ ಇಲ್ಲ, ಅವಳಿಗೆ ಸ್ವಲ್ಪ ನಿದ್ದೆ ಇಲ್ಲ ಅಂತಂದರೆ ತೊಟ್ಲಿಲ್ಲಿ ಹಾಕಿ ತೂಗಬೇಕು. ಇಲ್ಲ ಅಂತಂದರೆ ಈವ್ನಿಂಗ್ ಟೈಮಲ್ಲಿ ಅವಳನ್ನ ಮಲಗಿಸ್ಬಾರ್ದು. ಸೊ ಅವಾಗ ಬೇಗ ಮಲ್ಕೊತಾಳೆ. ಹಾಗಾಗಿ ಪೂಜೆಗಳೆಲ್ಲ ಮಾಡ್ಕೋಬೇಕಂತ ಇದ್ದೀನಿ. ಇನ್ನು ನಾಳೆ ಅಮಾವಾಸ್ಯೆಗೆ ನಾನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ. ಆಟ ಆಡಿಸಿ ಮಲಗಿಸೋದಾಯಿತು ಅಂದರೆ ಮಲಗಿಸ್ಬೇಕು, ಇಲ್ಲ ಅಂತಂದರೆ ಅವರಪ್ಪನ ಕೈಯಲ್ಲಿ ಕೊಟ್ಟು ನಾನು ಉಳಿದಿರುವಂಥ ಕ್ಲೀನಿಂಗ್ ಕೆಲಸಗಳು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವಳನ್ನ ಆಟ ಆಡ್ಸ್ಕೊಂತ ಕೂತ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಆದಮೇಲೆ ಮಲ್ಕೊಳ್ಳಿಲ್ಲ. ಸೊ ಇನ್ನೇನು ಬಂದು ದೇವ್ರ ಮನೆಯೆಲ್ಲ ಪೂರ್ತಿ ಕ್ಲೀನಾಗಿ ತೆಗೆದಿದ್ದೀನಿ. ತೆಗೆದು ಸೊ ಸೈಡ್ ಇಟ್ಕೊಂಡಿದ್ದೀನಿ. ಫೋಟೋಸ್ ಎಲ್ಲ ಒಂದು ಕಡೆ, ಹಾಗೆ ದೇವ್ರ ವಸ್ತುಗಳೆಲ್ಲ ತೊಳೆಯೋದಕ್ಕೆ ಅಂತೇಳಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನನಗೆ ಹಿಂದಿನ ದಿನ ಈ ಥರ ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ಹಾಗೆ ಅದು ಸಂಪೂರ್ಣ ಕೂಡ ಅಂತ ಅನಿಸುತ್ತೆ. ಸೊ ನೋಡಬೇಕು, ಇನ್ನು ಎರಡು ವಾರಕ್ಕೊಮ್ಮೆ ಹೇಗೆ ಕ್ಲೀನ್ ಮಾಡ್ಕೊತಾ ಇದ್ದೀನೋ ಇದೇ ಥರ ಕಂಟಿನ್ಯೂ ಮಾಡೋಣ. ವಾರ ವಾರ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅಂದರೆ ಫಿಫ್ಟೀನ್ ಡೇಸ್ಗೊಮ್ಮೆ ಕ್ಲೀನ್ ಮಾಡಿಕೊಂಡು ನಂದು ಪೂಜೆ ಗೀಜೆ ಏನೆಲ್ಲ ಇದೆ ಅದನ್ನು ಮಾಡ್ಕೊತಾ ಹೋಗೋಣ ಅನ್ನೋ ಮನಸ್ಥಿತಿ ಬಂದಿದೆ, ಮಾಡೋಣ. ಸೊ ಖಂಡಿತ ಮಾಡಲೇಬೇಕಲ್ವ, ಪೂಜೆಯಿಂದನೇ ನಾನು ಇಷ್ಟೆಲ್ಲ ಉಳಿದಿರೋದು ಹಾಗೆ ಬದುಕ್ತಾ ಇರೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಸಂಪೂರ್ಣವಾಗಿ ಬಟ್ಟೆಯಿಂದನೇ ಒರೆಸ್ಕೊತೀನಿ, ಧೂಳೆಲ್ಲ ತಗೊತೀನಿ ದೇವ್ರ ಮನೆಯಲ್ಲಿ. ಹಾಗೆ ಇವಾಗ ನೆಕ್ಸ್ಟ್ ಏನಂತಂದರೆ ದೇವ್ರ ಮನೆ ಒರೆಸೋದಕ್ಕೆ ನಾನು ಯಾವಾಗಲೂ ಮಾಡುವಂಥದ್ದು ಒಂದು ಟ್ರಿಕ್ಸ್ ಏನಪ್ಪ ಅಂತಂದರೆ ನೀರಲ್ಲಿ ಸೊ ಅರಿಶಿನ ನೀರು ಯೂಸ್ ಮಾಡ್ತೀನಿ. ಅರಿಶಿನ ನೀರು ಹಾಗೆ ಉಪ್ಪು, ಇದು ದೇವ್ರ ಮನೇನ ಒರೆಸೋದಕ್ಕೆ. ಹಾಗೆ ದೇವ್ರು ಒರೆಸೋದಕ್ಕೆ ಓನ್ಲಿ ಅರಿಶಿನ ನೀರನ್ನ ಯೂಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಹಾಗೆ ಲಾಸ್ಟ್ ಟೈಮ್ kitchen towels ತರಿಸಿದ್ನಲ್ಲ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಒರೆಸೋದಕ್ಕೂ ಕೂಡ. ಒಂದು ಟವಲ್ನ ದೇವ್ರ ಮನೆ ಒರೆಸೋದಕ್ಕೆ ಇಟ್ಬಿಟ್ರೆ ಆಯಿತು ಅಂತ ಅಂದ್ಕೊಂಡು, ಸೊ ಅದು ಹಾಗೆ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಮತ್ತೆ ಒರೆಸೋವಾಗ. ಸೊ ಇವಾಗ ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ ಟವಲಿಂದ ಒರೆಸೋ ಅಂಥದ್ದು. ಸುಮ್ಮನೆ ಬಟ್ಟೆಗಳು ಯೂಸ್ ಮಾಡ್ತೀವಿ, ಬಟ್ಟೆಗಳೆಲ್ಲ ಹೋಗ್ಬಿಡುತ್ತೆ. ನನಗಂತೂ ಇದು ದೊಡ್ಡ ಟೆನ್ಷನ್ ಆಗಿತ್ತು. ಸೊ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಲ್ಲ, ನಾನು ಮೇನಾಗಿ ಕಿಚನ್ ಮತ್ತು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೋಸ್ಕರನೇ ಆ ಟವಲ್ಸ್ನ ತರಿಸ್ಕೊಂಡಿದ್ದು ಅಂತೇಳಿ ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಇದೆ. ಹಾಗೆ ಪೂರ್ತಿ ಇವತ್ತು ಮನೆ ದೇವ್ರ ಮನೆ ಏನಿದೆ ಅದೆಲ್ಲದೂ ಕೂಡ ಒರೆಸ್ಕೊಂಡಿದ್ದೀನಿ, ಮೂಲೆ ಮೂಲೆಯಲ್ಲೂ ಒರೆಸ್ಕೊಂಡಿದ್ದೀನಿ, ಮತ್ತು ಬಾಗಿಲುಗಳೆಲ್ಲ ಒರೆಸ್ಕೊಂಡಿದ್ದೀನಿ, ಮತ್ತು ಹೊಸ್ತಿಲು ಕೂಡ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಹೊಸ್ತಿಲಿಗೆ ಜಸ್ಟ್ ಕುಂಕುಮ ಹಚ್ತೀನಿ ಅಷ್ಟೇ. ಸ್ಟಾರ್ಟಿಂಗ್ ಬಂದಾಗ ರಂಗೋಲಿ ಹಾಕ್ತಿದ್ದೆ, ಮನೆ ಒಳಗಡೆನೇ ಆಗಿರೋದ್ರಿಂದ ಮಕ್ಕಳು ತೊಗೊಂಡ್ಬಿಡ್ತಾರೆ, ಅದಕ್ಕೆ ರೇರ್ಲಿ ರಂಗೋಲಿ ಹಾಕ್ತೀನಿ. ಹಾಗೆ ಇನ್ನು ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡಿದ್ದಾಯಿತು. ಸೊ ಇವಾಗ ಪಾತ್ರೆಗಳು ಅಂದರೆ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಏನಂತಂದರೆ ಇದಕ್ಕೆ ನಾನು ಯಾವಾಗಲೂ ಯೂಸ್ ಮಾಡುವಂಥ ಟ್ರಿಕ್ಸ್ ಇದು. ಸೊ ಪಿತಾಂಬರಿ ಪುಡಿ ಹಾಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು ಹಾಕೊಂಡ್ಬಿಟ್ಟಿರ್ತೀನಿ, ಅದರಲ್ಲೇ ನಾನು ತಿಕ್ಕುವಂಥದ್ದು. ಹಾಗೆ ದೇವ್ರ ಮನೆ ದೇವ್ರ ಸಾಮಾನು ತೊಳೆಯೋದಕ್ಕಂತಲೇ ಒಂದು ಸ್ಕ್ರಬ್ಬರ್ನ ಎಕ್ಸ್ಟ್ರಾ ಎತ್ತಿಟ್ಕೊಂಡಿರ್ತೀನಿ ಯಾವಾಗಲೂ ಅಷ್ಟೇ. ಒಂದು ಗಲೀಜಾಯಿತು ಅಂತಂದರೆ ಮತ್ತೆ ಇನ್ನೊಂದು ಹೊಸದು ಯೂಸ್ ಮಾಡ್ತಾ ಇರ್ತೀನಿ, ಅದರಲ್ಲೇ ಇದನ್ನು ನಾನು ಆ್ಯಕ್ಚುಲಾಗಿ ತಿಕ್ಕೊಳ್ಳೋದು. ಸೊ ಹಾಗೆ ಸಿಂಕಲ್ಲಿ ಪಾತ್ರೆಗಳಿತ್ತು ಅಂತಂದರೆ ದೇವ್ರ ವಸ್ತುಗಳನ್ನ ತೊಳೆಯಲ್ಲ. ಇದು ಪಾತ್ರೆಗಳೇನಂತಂದರೆ ಇವಾಗ ನಾನು ಡೀಪ್ ಕ್ಲೀನ್ ಮಾಡ್ಕೊಂಡಲ್ಲ ಅವಾಗ ಆಗಿರೋವಂಥದ್ದು, ಹಾಗಾಗಿ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ಆದರೂ ಸಿಂಕಿಗೆ ಏನು ಟಚ್ ಮಾಡಿಸ್ತಾ ಇಲ್ಲ, ಎಲ್ಲದೂ ಕೂಡ ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟೊತ್ತು ಏನು ಕ್ಲೀನ್ ಮಾಡಿದೆ ಅದನ್ನು. ಸೊ ನೋಡಿದ್ರಲ್ಲ, ಇಷ್ಟು ಕ್ಲೀನ್ ಆದರೆ ಸಾಕು ನನಗೆ. ತುಂಬ ಫೋರ್ಸ್ಫುಲ್ಲಿ ಕ್ಲೀನ್ ಮಾಡೋಷ್ಟು ನನ್ನ ಕೈಲಿ ಆಗಲ್ಲ. ಸೊ ಇಷ್ಟು ಕ್ಲೀನ್ ಮಾಡ್ಕೊತೀನಿ, ಕೈಲಿ ಎಷ್ಟಾಗುತ್ತೆ ಅಷ್ಟು. ಅದೆಲ್ಲ ಒಂಥರ ತುಂಬ ಹಳೆ, ಮುಂಚೆ ನಾನು ಅಷ್ಟು ನೀಟಾಗಿ ಏನು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾಗ ಅಥವಾ ಯಾವಾಗೋ ಒಂದು ಸರಿ ತೊಳೆಯೋದೆಲ್ಲ ಮಾಡಿದಾಗ ಕೊಳೆ ಆಗಿರೋದು. ಸೊ ಇತ್ತೀಚೆಗೆ ರೆಗ್ಯುಲರಾಗಿ ಹಿಂಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ಹಿಂಗೆ ಉಳ್ಕೊಂಡಿದ್ದೆ, ಇಲ್ಲಾಂದರೆ ಇದನ್ನು ಉಳ್ಕೊತಿರ್ಲಿಲ್ಲ. ಸೊ ಏನು ಮಾಡ್ತೀನಿ ಅಂದರೆ, ನಮ್ಮಮ್ಮ ಹೇಳ್ಕೊಟ್ಟಿದ್ದಿದ್ದು, ಪ್ರತಿ ಸರಿ ದೇವ್ರ ವಸ್ತುಗಳೆಲ್ಲ ತಿಕ್ಕಿ ತೊಳೆದು ಆದಮೇಲೆ ಒಂದು ಬಟ್ಟೆ, ಸಾಫ್ಟ್ ಬಟ್ಟೆಯಿಂದ ಒರೆಸಿಟ್ರೆ ಒಂದೆರಡು ವಾರ ಶೈನಿನೆಸ್ ಕಾಣಿಸ್ತಾ ಇರುತ್ತೆ, ಹಾಗೆ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ತೊಳೆದಿಟ್ಟು ಸ್ವಲ್ಪ ಹೊತ್ತಿಗೆ ಏನಾಗುತ್ತೆ, ಕಲೆ ಕಲೆ ಆಗಿಬಿಟ್ಟಿರುತ್ತೆ. ನಾನು ಆ್ಯಕ್ಚುಲಿ ಇವತ್ತು ಸಂಜೆ ತೊಳೆದಿಕ್ತಾ ಇದ್ದೀನಿ, ಮೀನ್ಸ್ ರಾತ್ರಿ ತೊಳೆದಿಕ್ತಾ ಇದ್ದೀನಿ. ಅದು ನಾಳೆ ಬೆಳಗ್ಗೆ ಪೂಜೆ ಮಾಡುವಾಗ ಕೂಡ ಹಾಗೆ ಇರಬೇಕು ಅಂತಂದರೆ ಮತ್ತೆ ಬೇಕಲ್ವಾ ಇಷ್ಟು ಎಫರ್ಟ್ ಅನ್ನೋದು. ಸೊ ಒಂದ್ಸರಿ ಒರೆಸಿಟ್ಬಿಟ್ರೆ ಸಾಕು. ಕಳಸ ಕೂಡ ಅಷ್ಟೇ, ಎರಡು ವಾರ ಸ್ವಲ್ಪ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಒಳಗಡೆ ಬಂದು ನೋಡ್ತೀನಿ, ಈ ಚಿಕ್ಕ ಮಗು ಮಲ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀನಿ, ದೊಡ್ಡ ಮಗು ಮಲ್ಕೊಂಡಿದೆ. ಅದಾಗಿದ ತಕ್ಷಣ ಹಾಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ರಾತ್ರಿ ಅಡುಗೆಗೆ ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಕ್ವಿಕ್ಕಾಗಿ ಪಟ ಪಟ ನಮ್ಮ ಮಿಂಚು ನನ್ನ ಕೈ ಕೈ ಬಿಟ್ಟಾಗಲೇ ನಾನು ಇದನ್ನೆಲ್ಲ ಮಾಡ್ಕೋಬೇಕು. ಅವರಪ್ಪನ ಜೊತೆ ಫುಲ್ ಆಟಾಡ್ತಿದ್ದಾಳೆ. ಸೊ ಅವರಪ್ಪ ಕೂಡ ಓಕೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದಾಳೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಳೆ, ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಮಿಂಚುನ ಸ್ವಲ್ಪ ಹೊತ್ತು ತುಂಬ ಹೊತ್ತು ಆಟ ಆಡಿಸಿದ್ರು. ಫಸ್ಟ್ ಬೆಂಡೆಕಾಯಿನ ಹುರ್ಕೊಂಡು ಅದಾದಮೇಲೆ ಅದೇ ಬಾಣಲಿಗೆ ಮತ್ತು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚಿತ್ರಾನ್ನ ಒಗ್ಗರಣೆ ಹೆಂಗೆ ಮಾಡ್ತೀವೋ ಸೊ ಹಾಗೆ. ಅದಕ್ಕೆ ಇನ್ನೇನಿಲ್ಲ, ಉಪ್ಪು, ಅರಿಶಿನ ಪುಡಿ ಮತ್ತು ಚಿಕನ್ ಮಸಾಲ ಮತ್ತು ಧನಿಯಾ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆಗಳು ಹಾಕ್ಕೊಂಡ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಈ ಥರ ಪಲ್ಯಗಳು. ಸೊ ನನಗೆ ಆಲ್ಮೋಸ್ಟ್ ಮಸಾಲೆಗಿಂತ ಈ ಥರದ ಪಲ್ಯಗಳು ತುಂಬ ಇಷ್ಟ ಆಗುತ್ತೆ, ಅಂದರೆ ಒಣ ಒಣ ಥರ ಇರೋದು. ಸೊ ನಿಮ್ಗೆ ಗೊತ್ತಲ್ವಾ ಇದೇ ಥರ ಮಾಡೋದು ನಾನು ಅಂತೇಳಿ. ಆಲ್ಮೋಸ್ಟ್ ರೆಗ್ಯುಲರ್ ವ್ಲಾಗ್ಸ್ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ ಹಿಂಗೆ ಮಾಡೋದು ಅಂತೇಳಿ. ಅದರಲ್ಲೂ ಚಿತ್ರಾನ್ನ ಒಗ್ಗರಣೆಯಲ್ಲಿ ನಾವು ಬೆಂಡೆಕಾಯಿ ಹಾಕೊಂಡು ಮಾಡ್ತೀವಲ್ಲ, ಅದು ಅದು ಸಖತ್ತಾಗಿರುತ್ತೆ. ಅದರಲ್ಲಿ ಅದು ಸ್ಪೆಷಲ್ ಅಂತಂದರೆ ಸ್ವಲ್ಪ ಆಲೂಗಡ್ಡೆ ಕೂಡ ಆಲ್ರೆಡಿ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡಿ ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಲೋಟ, ಒಂದು ಗ್ಲಾಸ್ ನೀರು ಯೂಸ್ ಮಾಡಿದ್ದೀನಿ. ಒಂದು ಗ್ಲಾಸ್ you ನೀರು ಹಾಕ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಕುದಿಯೋವರೆಗೂ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಹೆಂಗೂ ರೊಟ್ಟಿ ಇದೆ, ಸೊ ರೊಟ್ಟಿ ತರಿಸ್ಕೊತಾ ಇದ್ದೀನಲ್ಲ, ಸೊ ರೊಟ್ಟಿ ಇದೆ, ಅದರಲ್ಲೂ ಇವತ್ತೇ ಮಾಡಿ ಕಳಿಸಿದ್ದಾರೆ, ಇನ್ನೂ ಚೆನ್ನಾಗಾಯ್ತು ನನಗೆ. ತುಂಬ ಅಂದರೆ ತುಂಬ ಒಳ್ಳೆ ಟೇಸ್ಟ್ ಇತ್ತು ಗೊತ್ತಾ.
ಸೊ ಫ್ರೆಂಡ್ಸ್, ಜಸ್ಟ್ ಊಟ ಆಯಿತು. ಮಕ್ಳಿಗೂ ಕೂಡ ಊಟ ಮಾಡಿಸ್ದೆ. ಚಿಟ್ಟಿ ಮತ್ತು ಮಿಟ್ಟುಗೆ ಮೊಸರನ್ನ ಊಟ ಮಾಡಿಸ್ದೆ. ತುಂಬ ಇಷ್ಟಪಟ್ಟು ತಿಂತಾರೆ ಮೊಸರನ್ನ ಅಂತೇಳಿ ಮೊಸರನ್ನ ತಿನ್ನಿಸ್ದೆ. ಹಾಗೆ ಮಿಂಚು ಆಟ ಆಡ್ತಿದ್ದಾಳೆ, ಅವಳಿಗೂ ಕೂಡ ಸ್ವಲ್ಪ ಅನ್ನ ತಿನ್ನಿಸಿದ್ದೀನಿ, ಅನ್ನ ಹಾಲು. ಸೊ ಹಾಲು ಹಾಕಿ ತಿನ್ನಿಸಿದ್ದಾಯಿತು. ಸೊ ಇವಾಗ ಫುಲ್ ಸುಸ್ತಾಗ್ಬಿಟ್ಟಿದೆ, ಗೊತ್ತಲ್ಲ ನಿಮಗೆ ಬೆಳಗ್ಗಿಂದ ಎಷ್ಟು ಕೆಲಸ ಇತ್ತು ಅಂತೇಳಿ. ಸೊ ಈ ಸುಸ್ತಿಗೆ ಬೇಗ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇದೆ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇಲ್ಲಿ ದೇವ್ರ ವಸ್ತುಗಳೆಲ್ಲ ಇದೆ, ಹಾಗೆ ದೇವ್ರ ಮನೆ ಕೂಡ ಕ್ಲೀನ್ ಆಗಿದೆ. ಆ್ಯಂಡ್ ನಾಳೆ ಬೆಳಗ್ಗೆ ಎದ್ದರೆ ಅಮಾವಾಸ್ಯೆ ಪೂಜೆ, ಸೊ ಅದನ್ನು ಮಾಡ್ಕೋಬೇಕು ಏನೆಲ್ಲ ಇದೆ ಅದನ್ನು. I think ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching this video. Have a nice day. Take care. Bye bye. ಬಾ.